ನಮಸ್ಕಾರ ಬಳ್ಳಾರಿ ಜನತೆಗೆ. ನಾವಿವಾಗ ಬಂದಿದ್ವಿ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಗೆ ಬಳ್ಳಾರಿ ಕೋಟೆಗೆ. ಈಗ ಈ ಬಟ್ಟೆ ಹತ್ಬೇಕು, ನೋಡೋಣ ಬನ್ನಿ.
ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಬಳ್ಳಾರಿ.
ನಿರ್ಮಾಣ ಮಾಡಿದವರು ಅಂತ ಹೇಳಿದ್ರೆ ಅಂಡೆ ಹನುಮಪ್ಪ ನಾಯಕ ಅಂತೇಳಿ ಅವರು ಇದು ನಿರ್ಮಾಣ ಮಾಡ್ತಾರೆ.
ಹ್ಮ್ ಸರ್.
ಸೊ ಈ ಬಳ್ಳ ಅಂತಕ್ಕಂಥ ಒಬ್ಬ ರಾಕ್ಷಸ ಅಂತಕ್ಕಂಥದ್ದಿದ್ದ. ಆ ರಾಕ್ಷಸನ ಹೆಸರಿನಿಂದ ಈ ಒಂದು ಪ್ರಾಂತಕ್ಕೆ, ಇಲ್ಲಿ ನೆಲೆಸಿರ್ತಕ್ಕಂಥ ಒಂದು ಇದಕ್ಕೆ ಬಳ್ಳಾರಿ ಅಂತಕ್ಕಂಥ ಹೆಸರು ಬಂತು ಅಂತೇಳಿ ನಾವು ಇಲ್ಲಿ ಆ, ಪೂರ್ವಜರು ಹೇಳ್ತಕ್ಕಂಥದ್ದು ನಾವು ಕೇಳ್ತೇವೆ.
ಗೈಸ್, ನಾವ್ ಇವಾಗ ಹೋಗ್ತೀವಿ ಬಳ್ಳಾರಿ ಫೋರ್ಟ್ಗೆ, ಫೋರ್ಟ್ ವಿಸಿಟ್. ಅವರೆಲ್ಲ ಬಸ್ನಾಗ ಹೋದ್ರೆ ನಾವೆಲ್ಲ ಗಾಡಿ ಹೋಗ್ತೀವಿ.
ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರವಾಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ವಾಯತ್ತ ಬಳ್ಳಾರಿ. ಇಲ್ಲಿಂದ ನಾವು ಬಿ ಎ ವಿದ್ಯಾರ್ಥಿಗಳು ಇತಿಹಾಸ ವಿಭಾಗದಿಂದ ಇವತ್ತು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಇವತ್ತು ಕೋಟೆ ನೋಡಲಿಕ್ಕೆ ಮತ್ತು ಈ ಕಾರ್ಯಕ್ರಮದ ಭಾಗ ಆಗಲಿಕ್ಕೆ ಬಂದಿದ್ದೀವಿ. ಇವತ್ತು ಈ ಕೋಟೆಯ ಮಹತ್ವ, ಈ ಕೋಟೆಯ ಹಿನ್ನೆಲೆ ಇದೆಲ್ಲವನ್ನು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡ್ಕೊಂಡು ಹೋಗೋಣ ಅಂತೇಳಿ ಇವತ್ತು ಒಂದು ದಿನದ ನಾವು ಕ್ಷೇತ್ರ ಭೇಟಿಗೆ ಬಂದಿದ್ದೇವೆ.
ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನ ನಾವು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಆಚರಣೆ ಸಲುವಾಗಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಬಳ್ಳಾರಿ ಕೋಟೆಗೆ ಆಗಮಿಸಿದ್ದೇವೆ.
ನಮಸ್ಕಾರ ಬಳ್ಳಾರಿ ಜನತೆಗೆ. ನಾವಿವಾಗ ಬಂದಿದ್ವಿ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಗೆ ಬಳ್ಳಾರಿ ಕೋಟೆಗೆ. ಈಗ ಈ ಬೆಟ್ಟ ಹತ್ಬೇಕು, ನೋಡೋಣ ಬನ್ನಿ.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, Hachevo kannada da deepa, Hachevo kannada da deepa.
ನಾವೇ ಹೋಗ್ತಾ ಇದೀವಿ ಬಳ್ಳಾರಿ ಕೋಟೆ ಮ್ಯಾಗ. ಹೇಳ್ರ ಏನಂತ.
ನಾನು ಮುನೀರ್ ಪಾಷಾ ರಾಜಪಕ್ಷ ಅವರು ಇವಾಗ ಗುಡ್ಡ ಹತ್ತೇವೆ.
ಹಾ ಹಾ ಹತ್ತದಿ.
ಮೆಟ್ಲು ಮೆಟ್ಲು.
ವಿಜಯನಗರ ವಿಜಯನಗರ ಸಾಮಂತರು ಇರ್ತಾರೆ.
ಹ್ಞೂ ಸರ್.
ವಿಜಯನಗರ ಸಾಮಂತರು ಇರ್ಬೇಕಾದ್ರೆ ಈ ಕೋಟೆ ಬಿಲ್ಟ್ ಮಾಡ್ತಾರೆ.
ಹ್ಞೂ ಸರ್. ಹ್ಞೂ
ನಂತರ ವಿಜಯನಗರ ಪತನ ನಂತರ ಹೈದರಾಲಿ, ಟಿಪ್ಪು ಸುಲ್ತಾನ್ ಈ ಕೋಟೆ ಮೇಲೆ ದಾಳಿ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ದಾಳಿ ಮಾಡಿ ವಶಪಡಿಸ್ಕೊಂಡು ಅವ್ರ ಕಂಟ್ರೋಲ್ಗೆ ಹೋಗ್ತದೆ ಇದು ಈ ಬಳ್ಳಾರಿ ಕೋಟೆ.
ಹಾಂ ಸರ್. ಹ್ಞೂ
ಅದೇ ರೀತಿಯಾಗಿ ಈ ಕೋಟೆ ನಿರ್ಮಾಣ ಮಾಡಿದವರು ಅಂತ ಹೇಳಿದ್ರೆ ಅಂಡೆ ಹನುಮಪ್ಪ ನಾಯಕ ಅಂತೇಳಿ ಅವರು ಇದು ನಿರ್ಮಾಣ ಮಾಡ್ತಾರೆ.
ಹ್ಞೂ ಹಾಂ ಸರ್.
ಈ ಕೋಟೆ ವಿಶೇಷ ಅಂತ ಹೇಳಿದ್ರೆ ಇದನ್ನ ಗಿರಿದುರ್ಗ ಅಂತ ಹೇಳಿ ಕರೀತಾರೆ.
ಹ್ಞೂ ಸರ್.
ಕೋಟೆಗಳಲ್ಲಿ ಐದು ವಿಧಗಳಿದಾವೆ.
ಹ್ಞೂ
ಐದು ವಿಧಗಳಲ್ಲಿ ಗಿರಿದುರ್ಗ. ಗಿರಿದುರ್ಗ ಅಂತ ಹೇಳಿದ್ರೆ ಬೆಟ್ಟದ ಮೇಲೆ ನಿರ್ಮಾಣ ಮಾಡುವಂತ ಕೋಟೆಗಳಿಗೆ ಗಿರಿದುರ್ಗ ಅಂತೇಳಿ ಕರೀತಾರೆ. ಈ ಕೋಟೆ ಬೆಟ್ಟದ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಮೂರು ಸುತ್ತಿನಿಂದ ಕೂಡಿದೆ ಈ ಕೋಟೆ. ಮೇಲೆ ಬೆಟ್ಟದ ಮೇಲೆ ಒಂದು ಸುತ್ತಿದೆ, ಕೆಳಗಡೆ ಎರಡು ಸುತ್ತಿನಲ್ಲಿದೆ. ಮೂರು ಸುತ್ತಿನ ಕೋಟೆಯಾಗಿದೆ ಇದು. ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸಿಂಗಲ್ ರಾಕ್ ಸ್ಟೋನ್ ಮೇಲೆ ಇದನ್ನ ಬಿಲ್ಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ಬೋದು.
ಹಾಂ ಸರ್. Thanks sir. ಪ್ರಪಂಚದಲ್ಲಿ ಯಾವುದೇ ಕಷ್ಟ ಬೀಳ್ಬೇಕಂದ್ರೆ ಈ ಗುಹೆಯಿಂದ ಹೋಗ್ಬೇಕು. ಯಾವುದೇ ಥರದಿಂದ ಹಾವು ಚೋಳು ಏನಾದ್ರೂ ಬರ್ಬೋದು, ಅದಕ್ಕಾಗಿ ಹುಷಾರಿಂದ ಹೋಗ್ಬೇಕು. ಟಾರ್ಚ್ ಹಾಕ್ತೀನಿ ನೋಡಿ ಗಾಯ್ಸ್, ಇಲ್ಲಿ ಆತ್ಮಗಳು ಒಂದೊಂದು ಕಾಲದಾಗಿದ್ವು. ಇಲ್ಲಿ ನೋಡಿ, ಪ್ರವಾಸಿಗರು ಪ್ರವಾಸಿಗರು ಪ್ಲಾಸ್ಟಿಕ್ ಅಂತ ತಿಂದು ಇಲ್ಲಿ ಹಾಕ್ತಾರ, ಹಿಂಗ ಹಾಕ್ಬಾಡ್ರಿ.
ಓ ಬಿಲ್ಡಿಂಗ್ ಬಂದ್ಬಿಟ್ವಿ. ಇಲ್ಲಿ ಆ ಮಹಾರಾಜನ ಹೆಸರಲ್ಲಿ ಈ ಕೋಟೆ ಕಟ್ಟಿದ ಹನುಮಂತಪ್ಪ ನಾಯಕನವರು ಇಲ್ಲಿಂದ ಇಡೀ ಬಳ್ಳಾರಿ ಜಿಲ್ಲೆಯನ್ನು ವೀಕ್ಷಣೆ ಮಾಡ್ತಿದ್ರು.
ಬಳ್ಳಾರಿ ಜನತೆಗೆ ನಮಸ್ಕಾರ. ನಾನು ಇಂದು ಬಳ್ಳಾರಿ ಕೋಟೆಗೆ ಬಂದಿದ್ದೇನೆ. ಇದು ನಮ್ಮ ವಿಶ್ವದ ಎರಡನೇ ಅತಿ ದೊಡ್ಡ ಏಕಶಿಲಾ ಬೆಟ್ಟ. ಇಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಅವರು ದಾಳಿ ಮಾಡಿದ್ರು. ಇಲ್ಲಿ ಒಬ್ಬ ಹನುಮಪ್ಪ ನಾಯಕ ಅಂತ ಒಬ್ರು ಇದ್ರು. ಇಲ್ಲಿ ಹೈದರಾಲಿ ಅವರ ಫೋಟೋ ಕೂಡ ಇದೆ. ಇಲ್ಲಿ ನಮ್ಮ ಬಳ್ಳಾರಿ ನೋಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬಳ್ಳಾರಿ ಗುಡ್ಡ ಫೋರ್ಟ್ ನೋಡಕ್ ಬಂದಿದ್ವಿ. ಇಲ್ಲಿ ಅತ್ಯಂತ ಹಳೆಯ ಗುಹ ಅತ್ಯಂತ ಹಳೆಯ ಗುಹೆಗಳು ಮತ್ತು ಎಲ್ಲ ಪುರಾತನ ಕಾಲದ ಗುಡ್ಡ ಬೆಟ್ಟ ಗುಡ್ಡಗಳಿವೆ. ಅಂತಂತ ಸುಂದರವಾದ ನಮ್ಮ ಬಳ್ಳಾರಿ ಪ್ರಪಂಚವನ್ನು ನೋಡಿ ಫ್ರೆಂಡ್ಸ್.
ಬಳ್ಳಾರಿ ಗುಡ್ಡ ವಿಶೇಷವಾಗಿ ಇದು ವಿಜಯನಗರ ಸಾಮ್ರಾಜ್ಯ ಪತನ ಹೊಂದಿದ ಮೇಲೆ ಬಳ್ಳಾರಿ ಗುಡ್ಡ ಅಂತಕ್ಕಂಥದ್ದು ತನ್ನದೇ ಆಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಪಡ್ಕೊಳ್ಳುತ್ತೆ. ಯಾಕೆ ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯ ಪತನ ಆದ ಮೇಲೆ ಇಲ್ಲಿ ಅನೇಕ ಜನ ಏನು ಈ ಒಂದು ನಾಯಕರುಗಳು ಹುಟ್ಟು ಹುಟ್ಕೊಳ್ತಾರೆ. ಈ ನಾಯಕರು ಹುಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಬಳ್ಳಾರಿಯ ಪ್ರಾಂತದಲ್ಲಿ ಆ ಹನುಮಪ್ಪ ನಾಯಕ ಅಂತಕ್ಕಂಥವ್ರು ಈ ಒಂದು ಮೇಲ್ ಕೋಟೆ ಅಂತಕ್ಕಂಥದ್ದು ಏನಿದೆ ಅಲ್ಲ, ಬಳ್ಳಾರಿ ಮೇಲಿರ್ತಕ್ಕಂಥ ಮೇಲ್ಕೋಟೆ, ಇದನ್ನ ಅವರು ಕಟ್ಟಿಸ್ತಾರೆ. ಸೊ ಅದು ಮೊದಲು ಮಣ್ಣಿನಿಂದ ಆ, ಮತ್ತು ಕಲ್ಲಿನಿಂದ ಮಿಶ್ರಿತವಾಗಿರ್ತಕ್ಕಂಥ ಒಂದು ಕೋಟೆ ಆಗಿರುತ್ತೆ. ತದನಂತರ ದಿನಗಳಲ್ಲಿ ಹನುಮಪ್ಪ ನಾಯಕರು ಕಾಲ ಆದ್ಮೇಲೆ ಸೊ ಈ ಕೋಟೆ ಮೇಲೆ ಅನೇಕ ದಾಳಿಗಳಂತಕ್ಕಂಥವು ಇಲ್ಲಿ ನಡೀತವೆ. ಈ ದಾಳಿಗೆ ಸೊ ಏನಾಗತ್ತೆ ಅಂತ ಹೇಳಿದ್ರೆ, ಸೊ ಮೈಸೂರಿನ ಏನು ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಅವರು ವಶಕ್ಕೆ ಇದಾಗತ್ತೆ. ಆಗ ಹೈದರ್ ಅಲಿ ಏನ್ ಮಾಡ್ತಾನಂತ ಹೇಳಿದ್ರೆ, ಈ ಬಳ್ಳಾರಿ ಕೋಟೆ ಅಂತಕ್ಕಂಥದ್ದು ಫ್ರೆಂಚರ ಒಂದು ಇಂಜಿನಿಯರ್ಗಳ ಸಹಾಯದಿಂದ ಈ ಕೋಟೆಯನ್ನು ದುರಸ್ತಿಯನ್ನ ಮಾಡ್ತಾನೆ. ಸೊ ಅದು ಎಸ್ಪೆಷಲಿ ಮೇಲ್ಕೋಟೆ ಅಂತಕ್ಕಂಥದ್ದು. ತದನಂತರದಲ್ಲಿ ಅವ್ರ ಮಗನಾಗಿರ್ತಕ್ಕಂಥ ಟಿಪ್ಪು ಸುಲ್ತಾನ್ ಕೆಳಕೋಟೆ ಅಂತಕ್ಕಂಥದನ್ನ ನಿರ್ಮಾಣವನ್ನ ಮಾಡ್ತಾನೆ. ಯಾಕಂದ್ರೆ ಈ ಗುಡ್ಡದಲ್ಲಿ ಎರಡು ಮೇಲ್ಕೋಟೆ ಮತ್ತು ಕೆಳಕೋಟೆ ಅಂತಕ್ಕಂಥದ್ದು ಒಂದು ನಿರ್ಮಾಣ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಸೊ ಇದು ಫ್ರೆಂಚರ ಇಂಜಿನಿಯರ್ಗಳ ಸಹಾಯದಿಂದ, ತದನಂತರ ಬ್ರಿಟಿಷರ ಒಂದು ಏನು ಅಧಿಕಾರಿಗಳು ಇದು ತನ್ನದೇ ಆಗಿರ್ತಕ್ಕಂಥ ಒಂದು ಆ, ಏನು ರೂಪವನ್ನು ಅದು ಪಡ್ಕೊಳ್ಳುತ್ತೆ. ಸೊ ಅದಾದ್ಮೇಲೆ ಏನಾಗತ್ತೆ ಅಂತ ಹೇಳಿದ್ರೆ, ಸೊ ಈ ಒಂದು ಕೋಟೆ ಅಂತಕ್ಕಂಥದ್ದು ಟಿಪ್ಪುವಿನ ನಂತರ ಈ ಮರಾಠರಿಗೆ ಸೇರತ್ತೆ. ಈ ಶಿವಾಜಿ ಕೂಡ ಈ ಮರಾಠರ ಅಂಡರಲ್ಲಿ ಕೂಡ ಇರತ್ತೆ. ಆಮೇಲೆ ಮರಾಠರು ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಬ್ರಿಟಿಷರ ಜೊತೆಗೆ ಇಲ್ಲಿ ಒಂದು ಅಲಯನ್ಸ್ ಅಂತಕ್ಕಂಥದ್ದಾದಾಗ ಟ್ರಿಪಲ್ ಅಲಯನ್ಸ್ ಅಂತ ನಾವೇನ್ ಕರಿತೇವೆ. ಸೊ ಬ್ರಿಟಿಷರು, ಮರಾಠರು ಮತ್ತು ಹೈದರಾಬಾದಿನ ಈ ನಿಜಾಮರು ಏನು ಒಂದು ಅಲಯನ್ಸ್ ಅನ್ನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಕೋಟೆ ಅಂತಕ್ಕಂಥದ್ದು ಮರಾಠರಿಂದ ಇದು ಹೈದರಾಬಾದ್ ನಿಜಾಮನ ಒಂದು ಆಡಳಿತಕ್ಕೆ ಕೂಡ ಇದು ಒಳಪಡುತ್ತೆ ಅಂತಕ್ಕಂಥದ್ದು. ಆಮೇಲೆ ಈ ಹೈದರಾಬಾದ್ ನಿಜಾಮ ಅಂತಕ್ಕಂಥ ಏನ್ ಮಾಡ್ತಾನಂತ ಹೇಳಿದ್ರೆ, ಈ ಆಧುನಿಯ ನವಾಬನ ಒಂದು ಏನು ಒಂದು ಪ್ರಾಂತಕ್ಕೆ ಈ ಒಂದು ಬಳ್ಳಾರಿ ಕೋಟೆ ಅಂತಕ್ಕಂಥದ್ದು ಕೂಡ ಅಳವಟ್ಟಿತ್ತು ಅಂತಕ್ಕಂಥದ್ದು ನಾವು ಇತಿಹಾಸದಲ್ಲಿ ನಾವು ನೋಡ್ತೇವೆ. ಆನಂತರ ಬ್ರಿಟಿಷರು ತನ್ನ ನೇರವ ಆಡಳಿತಕ್ಕೆ ಇದು ಒಳಪಡಿಸ್ಬಿಟ್ಟು ಇದು ದಂಡುವನ್ನ ಮಾಡ್ಕೊಳ್ತಾರೆ. ಈ ದಂಡು ಮಾಡ್ಕೊಂಡು ಸೊ ಇದನ್ನ ಸು ಸುವ್ಯವಸ್ಥಿತವಾಗಿರ್ತಕ್ಕಂಥ ಈ ಕೋಟೆಯನ್ನ ಭದ್ರಗೊಳಿಸ್ತಾರೆ. ಆಮೇಲೆ ಬಳ್ಳಾರಿಯ ಏನು ಈ ಕೋಟೆ ಒಳಗಡೆ ಇರ್ತಕ್ಕಂಥ ಒಂದು ಅನೇಕ ಏನು ಈ ಐತಿಹಾಸಿಕ ಪಟ್ ಕಟ್ಟಡಗಳೇನಿದಾವೆ, ಆ ಕಟ್ಟಡಗಳು ಸೊ ಇವತ್ತು ನಮ್ಮ ಇಡೀ ನಮ್ಮ ಬಳ್ಳಾರಿಯನ್ನೇ ವಿಶ್ವ ಪಾರಂಪರಾ ತಾಣದಲ್ಲಿ ಸೊ ಇದನ್ನ ಗುರುತಿಸ್ತಕ್ಕಂಥ ಒಂದು ವ್ಯವಸ್ಥೆ ಅಂತಕ್ಕಂಥದ್ದು ಇವತ್ತು ನಾವು ಬಳ್ಳಾರಿಯಲ್ಲಿ ನೋಡ್ತೇವೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಬಳ್ಳಾರಿ ಗುಡ್ಡ ಅಂತಕ್ಕಂಥದ್ದು ಇಡೀ ನಮ್ಮ ಏಷ್ಯಾದಲ್ಲಿನೇ ಏಕಶಿಲಾ, ಎರಡನೇ ಏಕಶಿಲಾ ಬೆಟ್ಟವಾಗಿ ಇದು ಇರ್ತಕ್ಕಂಥದ್ದು. ವಿಶೇಷವಾಗಿ ಈ ಒಂದು ಬಳ್ಳಾರಿ ಅಂತಕ್ಕಂಥದ್ದು ಏನಿದೆಲ್ಲ ಇದು ತನ್ನದೇ ಆಗಿರ್ತಕ್ಕಂಥ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಒಳ ಒಳಗೊಂಡಿದೆ. ಯಾಕೆಂತ ಹೇಳಿದ್ರೆ ಈ ಬಳ್ಳಾರಿ ಅಂತಕ್ಕಂಥ ಹೆಸರು ಬರ್ಲಿಕ್ಕೆ ಆ, ನಾವು ಅನೇಕ ಒಂದು ಏನಂತ ಹೇಳಿದ್ರೆ ಪುರಾವೆಗಳು, ಈ ಐತಿಹಾಸಿಕ ಹಿನ್ನೆಲೆಗಳನ್ನು ಇಟ್ಕೊಂಡು ನಾವು ಮಾತಾಡ್ತೇವೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಮೂಲತಃ ಸೊ ಈ ಬಳ್ಳ ಅಂತಕ್ಕಂಥ ಒಬ್ಬ ರಾಕ್ಷಸ ಅಂತಕ್ಕಂಥದ್ದಿದ್ದ. ಆ ರಾಕ್ಷಸನ ಹೆಸರಿನಿಂದ ಈ ಒಂದು ಪ್ರಾಂತಕ್ಕೆ ಇಲ್ಲಿ ನೆಲೆಸಿರ್ತಕ್ಕಂಥ ಒಂದು ಇದಕ್ಕೆ ಬಳ್ಳಾರಿ ಅಂತಕ್ಕಂಥ ಹೆಸರು ಬಂತು ಅಂತೇಳಿ ನಾವು ಇಲ್ಲಿ ಆ, ಪೂರ್ವಜರು ಹೇಳ್ತಕ್ಕಂಥದ್ದು ನಾವು ಕೇಳ್ತೇವೆ. ಅದಾದ ನಂತರ ಇಲ್ಲಿ ಇನ್ನೊಂದು ಏನಂತ ಹೇಳಿದ್ರೆ ಇನ್ನೊಂದು ಕತೆ ಅಂತಕ್ಕಂಥದ್ದು ಹೇಳ್ತಾರೆ ಬಳ್ಳಾರಿ ಅನ್ನತಕ್ಕಂಥದ್ದು. ಸೊ ಈ ಬಳ್ಳಾರಿ ಅಂತಕ್ಕಂಥದ್ದು ಏನು ನಾವು ಅಳತೆ ಮಾಡ್ತಕ್ಕಂಥ ಒಂದೇನು ಇವತ್ತು ಆ, ಏನು ಸೇರು ಅಥವಾ ನಾವು ಏನು ಅಂತೀವಿ ಪಾವು ಸೇರು ಅಂತೇಳಿ ನಮ್ಮ ಹಳ್ಳಿ ಭಾಷೆಗಳಲ್ಲೆಲ್ಲ ಕರಿತೇವೆ. ಸೊ ಈ ಕಾಳುಗಳನ್ನ ಅಳಿತಕ್ಕಂಥದ್ದು. ಸೊ ಅದರ ಅಲ್ಲಿ ಬಳ್ಳ ಅಂತೇಳಿ ಒಂದು ಬರುತ್ತೆ. ಆ ಬಳ್ಳ ಅಂತಕ್ಕಂಥ ಹೆಸರಿನಿಂದವೇ ಕೂಡ ಈ ಬಳ್ಳಾರಿಗೆ ಬಳ್ಳಾರಿ ಅಂತ ಬಂತು ಅನ್ನೋದು. ಸೊ ಇನ್ನೊಂದು ಕೆಲವು ಪುರಾವೆಗಳಿದ್ದಾವೆ. ಸೊ ಅದೇನು ಅಂತ ಹೇಳಿದ್ರೆ ನಮ್ಮ ಬಳ್ಳಾರಿ ನಗರದ ಆದಿದೇವತೆಯಾಗಿರ್ತಕ್ಕಂಥ ಮತ್ತು ಶಕ್ತಿ ದೇವತೆಯಾಗಿರ್ತಕ್ಕಂಥ ಈ ದುರ್ಗಮ್ಮ ಆ ದೇವತೆ ಏನಿದಾರಲ್ಲ, ಆ ದೇವತೆ ಹೆಸರಿನಲ್ಲಿ ಕೂಡ ಸೊ ಈ ಬೆಟ್ಟಕ್ಕೆ ಬಳ್ಳಾರಿ ಅಂತೇಳಿ ಕರೀತಾರೆ ಅಂತಕ್ಕಂಥ ಒಂದು ನಾವು ಪೂರ್ವಜರ ಹೇಳ್ತಕ್ಕಂಥದ್ದು ಅನೇಕ ಇತಿಹಾಸದ ಪುಟಗಳಲ್ಲಿ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಸೊ ಹಾಗಾಗಿ ಬಳ್ಳಾರಿ ಈ ಗುಡ್ಡ ಅಂತಕ್ಕಂಥದ್ದು ಬಹಳ ಮಹತ್ವವಾಗಿ ಇದು ನಮ್ಮ Karnataka ರಾಜ್ಯದಲ್ಲಿ ಮತ್ತು ಬಳ್ಳಾರಿ ಜಿಲ್ಲೆಗೆ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಒಂದು ಗುಡ್ಡ ಆಗಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳ್ತೇನೆ. ನನ್ನ ಹೆಸರು ರಫಿ ಅಂತ ಹೇಳ್ಬಿಟ್ಟು, ಇತಿಹಾಸ ಉಪನ್ಯಾಸಕರು, ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಕಾಲೇಜ್, ಬಳ್ಳಾರಿ. ನಮಸ್ಕಾರ.
ಉದ್ಯಮಗಳಿಂದ ಒಂದು ವಿನಂತಿ, ಯಾವುದೇ ಕಾರಣಕ್ಕೂ ಇಲ್ಲಿ ಪೆನ್ ಕೂಡ ಪೆನ್ಸಿಲ್ ಕೂಡ ಗೀಸಕ್ ಹೋಗಬಾರ್ದು. ಯಾವತ್ತೂ ಇದು ಈ ತರ ಮಾಡಬಾರ್ದು. ಇದು ಬಳ್ಳಾರಿಯ ಮೇಲುಕೋಟೆ ಆಗಿದೆ.
ಗಾಯ್ಸ್, ಈಗ ನಾವು ಗುಡ್ಡ ಬೆಟ್ಟದಿಂದ ಕೆಳಗಡೆ ಇಳಿದು ಹೋಗ್ತಿದ್ವಿ ಕಾಲೇಜಿಗೆ ರಿಟರ್ನ್. ಇಲ್ಲಿಂದ ಬಂದಿದ್ದು ಅಲ್ಲಿ ಹೋದದ್ದು ಈಗ ರಾಯಲ್ ಎನ್ಫೀಲ್ಡ್ ಇದೆ, ರಾಯಲ್. ಗಾಯ್ಸ್, ಇದೆ ನೋಡಿ ನಮ್ಮ ಕಾಲೇಜು. ಈ ಕಾಲೇಜ್ ಈಗ ಇವತ್ತು ಸ್ಯಾಟರ್ಡೆ ಅಂತ ಯಾರಿಲ್ಲ. ಈಗ ಸ್ವಲ್ಪ ಹೊತ್ತಿನ ನಂತರ ಎಲ್ಲ ಲೆಕ್ಚರರ್ಸ್ ಬರ್ತಾರೆ. ಬೆಟ್ಟಕ್ಕೆ ಯಾರು ಬಂದಿದ್ರು ಎಲ್ಲರೂ. ಇದೇ ನೋಡಿ ನಮ್ದು ಹಳೆ ರೂಮ್, ಹಳೆ ರೂಮ್ ಇದೆ ನಮ್ದು ಫಸ್ಟ್ ಇಯರ್ನಾಗ. ಈಗ ನಾವು ಮೇಲೆ ಹೋಗ್ತೀವಿ ಸೆಕೆಂಡ್ ಇಯರ್ ಅಲ್ಲಿ ಮೇಲೆ ನಮ್ಮ ಶ್ರೀಮತಿ ಸತೀಶ್ ಚಂದ್ರ ಅಗರ್ವಾಲ್ ಸರಳಾದೇವಿ ಕಾಲೇಜ್.